ಪ್ರತಿದಿನ ಹೆಚ್ಚು ನಿದ್ದೆಗೆಟ್ಟರೆ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದ್ರ ಬದಲು ಈ ಸಿಂಪಲ್ ಪರಿಹಾರವನ್ನು ಮಾಡ್ಕೊಳ್ಳಿ. ವಯಸ್ಸಾದ ಮೇಲೆ ನಿದ್ರೆ ಬರದೇ ಇರೋದು ಸಾಮಾನ್ಯ. ಆದರೆ ವಯಸ್ಸಲ್ಲದ ವಯಸ್ಸಿನಲ್ಲಿ ನಿದ್ರೆಯಿಂದ ದೂರವಾಗಿ ಆರೋಗ್ಯಕ್ಕೆ ಇಲ್ಲದ ತೊಂದರೆಗಳನ್ನು ತಂದುಕೊಳ್ಳೋದು ಅಷ್ಟು ಸಮಂಜಸವಲ್ಲ. ಆರೋಗ್ಯದ ಲಾಭಗಳನ್ನು ಪಡೆದುಕೊಳ್ಬೇಕು ಅಂದರೆ ನಮ್ಮ ಆಹಾರ ಪದ್ಧತಿ ಸಮತೋಲನವಾಗಿರಬೇಕು. ಜೊತೆಗೆ ದೇಹಕ್ಕೆ ಉತ್ತಮ ವ್ಯಾಯಾಮ ಮತ್ತು ರಾತ್ರಿಯ ಸಮಯದಲ್ಲಿ ಒಳ್ಳೆಯ ನಿದ್ರೆ ಅವಶ್ಯಕವಾಗಿರುತ್ತೆ. ಈ ವಿಡಿಯೋದಲ್ಲಿ ನಿದ್ರಾಹೀನತೆ ಸಮಸ್ಯೆಯಿಂದ ದೂರವಾಗಲಿಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ನೀಡಲಾಗಿದೆ. ಸಾಧ್ಯವಾದರೆ ನೀವುಗಳು ಕೂಡ ಅದನ್ನು ಫಾಲೋ ಮಾಡಿ. ಮೊದಲನೇದು ಜೀರಿಗೆಯನ್ನು ಸ್ವಲ್ಪ ಹೆಚ್ಚಾಗಿ ಬಳಸೋದು. ನಿಮ್ಮ ಒಂದು ಆಹಾರ ಪದ್ಧತಿಯಲ್ಲಿ ಜೀರಿಗೆಯನ್ನು ನೀವು ತಯಾರು ಮಾಡೋ ಸಾಕಷ್ಟು ಅಡುಗೆ ಪದಾರ್ಥಗಳಲ್ಲಿ ಉಪಯೋಗಿಸೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಸಮತೋಲನವಾದ ರೀತಿಯಲ್ಲಿ ಕಬ್ಬಿಣ, ತಾಮ್ರ, vitamin A, vitamin C, zinc, potassium ಇತ್ಯಾದಿಗಳು ಸಿಗ್ತಾ ಹೋಗುತ್ತೆ. ಇವುಗಳು ಹೇಗೆ ಅಂದರೆ, ಸಂಶೋಧನೆಗಳು ಹೇಳೋ ಹಾಗೆ ದೇಹದ ತೂಕವನ್ನು ಕಡಿಮೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡೋದು ಮಾತ್ರವಲ್ಲದೆ ನಿಮ್ಮ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಸರಿಪಡಿಸುತ್ತೆ. ಉದಾಹರಣೆಗೆ ಅಜೀರ್ಣತೆ, ಮಲಬದ್ಧತೆ, ಚರ್ಮದ ತೊಂದರೆಗಳು, ನಿದ್ರಾಹೀನತೆ, ಹೀಗೆ ಕೇವಲ 1 ಟೇಬಲ್ ಚಮಚ ಜೀರಿಗೆ ಬಳಕೆ ಮಾಡೋದ್ರಿಂದ ಲಾಭ ಇದೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ಜೀರಿಗೆ ಕಾಳುಗಳಲ್ಲಿ ಮೆಲಟೋನಿನ್ ಎಂಬ ಒಂದು ಹಾರ್ಮೋನ್ ಇದೆ. ಇದು ನಿದ್ರಾಹೀನತೆ ಸಮಸ್ಯೆಯನ್ನು ಸುಲಭವಾಗಿ ಪರಿಹಾರ ಮಾಡುತ್ತೆ. ಇನ್ನು ಈ ನಿದ್ರಾಹೀನತೆ ಸಮಸ್ಯೆಗೆ ಜೀರಿಗೆಯನ್ನು ಬಳಸೋದು ಹೇಗೆ ಅಂತ ಕೇಳಿದ್ರೆ, ನಿಮ್ಮ ಮನೆಯಲ್ಲಿ ಒಂದು ಬಾಳೆಹಣ್ಣಿದ್ರೆ ಅದಕ್ಕೆ ಚೆನ್ನಾಗಿ ಕಿವುಚಿ ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿಯನ್ನು ಮಿಶ್ರಣ ಮಾಡಿ ಪೇಸ್ಟ್ ತಯಾರು ಮಾಡಿಕೊಂಡು ನೀವು ರಾತ್ರಿ ಮಲಗೋ ಸ್ವಲ್ಪ ಹೊತ್ತಿನ ಮುಂಚೆ ಸೇವನೆ ಮಾಡಿ ಮಲಗಿ. ನಿಮಗೆ ಬಹಳ ಬೇಗನೆ ಕಣ್ಣಿಗೆ ನಿದ್ರೆ ಆವರಿಸುತ್ತೆ. ಯಾಕಂದರೆ ನೀವು ರಾತ್ರಿಯ ಸಮಯದಲ್ಲಿ ಜೀರಿಗೆ ಚಹಾ ಮಾಡಿ ಕುಡಿಬೋದು. ಇದಕ್ಕಾಗಿ 1 ಟೀ ಚಮಚ ಜೀರಿಗೆ ಕಾಳುಗಳನ್ನು ಸ್ವಲ್ಪ ಹೊತ್ತು ಹುರಿದು ಒಂದು ಲೋಟ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ಆರಿಸಿ, ಶೋಧಿಸಿ ಆನಂತರ ಉಗುರು ಬೆಚ್ಚಗಿನ ತಾಪಮಾನದಲ್ಲಿ ಇದನ್ನು ಕುಡಿಯೋದ್ರಿಂದ ರಾತ್ರಿ ಒಳ್ಳೆ ನಿದ್ದೆ ಬರುತ್ತೆ. ಪ್ರತಿದಿನ ನಿದ್ರಾಹೀನತೆ ಸಮಸ್ಯೆ ಎದುರಿಸ್ತಾ ಇರುವವರು ನಿದ್ರೆ ಬರೋ ಸಲುವಾಗಿ ನಿದ್ರೆ ಮಾತ್ರೆಯನ್ನು ತೆಗೆದುಕೊಳ್ಳೋ ಅಭ್ಯಾಸವನ್ನು ಬಿಡಬೇಕು. ಯಾಕಂದರೆ ಇದು ನಿಮಗೆ ಇಲ್ಲದ ಅಡ್ಡ ಪರಿಣಾಮಗಳನ್ನು ತಂದುಕೊಡುತ್ತೆ. ಮಲಬದ್ಧತೆ, ತಲೆ ಸುತ್ತು, ವಾಕರಿಕೆ, ಮೈ ಬೆವರೋದು, ಬಾಯಿ ಒಣಗೋದು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನು ನಿಮಗೆ ತಂದುಕೊಡ್ಬೋದು. ಅಷ್ಟೇ ಅಲ್ಲದೆ ಅಪ್ಪಿತಪ್ಪಿ ಮರೆತು ನೀವು ಹೆಚ್ಚಿನ ಪ್ರಮಾಣದಲ್ಲಿ ನಿದ್ರೆ ಮಾತ್ರೆ ಇನ್ನೂ ತೆಗೆದುಕೊಂಡ್ರೆ ಅದು ನಿಮಗೆ ಮಾನಸಿಕವಾಗಿ ಸಾಕಷ್ಟು ತೊಂದರೆ ಉಂಟು ಮಾಡೋದು ಮಾತ್ರವಲ್ಲದೆ ಜೀವಕ್ಕೆ ಹಾನಿ ಮಾಡ್ಬೋದು. ಹೀಗಾಗಿ ನಿದ್ರೆ ಮಾತ್ರೆ ತೆಗೆದುಕೊಳ್ಳೋ ಅಭ್ಯಾಸವನ್ನು ಕೈಬಿಟ್ಟು ಸರಳವಾಗಿ ನಾವೇಳೋ ಪರಿಹಾರವನ್ನು ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ ಅಂದರೆ ಬಿಸಿಯಾದ ಹಾಲನ್ನು ಸೇವನೆ ಮಾಡೋದು. ನಿದ್ರಾಹೀನತೆ ಸಮಸ್ಯೆಯಿಂದ ಕಂಗೆಟ್ಟಿರುವವರು ರಾತ್ರಿ ಮಲಗೋ ಸಂದರ್ಭದಲ್ಲಿ ಮಲಗೋ ಮುಂಚೆ ಒಂದು ಲೋಟ ಉಗುರು ಬೆಚ್ಚಗಿನ ಹಾಲನ್ನು ಕುಡಿದು ಮಲಗೋದ್ರಿಂದ ನಿದ್ರೆಗೆ ಸಂಬಂಧಪಟ್ಟ ಹಾರ್ಮೋನುಗಳು ದೇಹದಲ್ಲಿ ಬಿಡುಗಡೆಯಾಗತ್ತೆ.
ಸಂಶೋಧಕರು ಹೇಳುವಂತೆ ಹಾಲಿನಲ್ಲಿ ಅಂತಹ ಒಳ್ಳೆಯ ಗುಣಗಳು ಅಡಗಿವೆ. ಹೀಗಾಗಿ ರಾತ್ರಿ ಸಮಯದಲ್ಲಿ ಒಳ್ಳೆಯ ನಿದ್ರೆ ಬರುತ್ತೆ. ಇನ್ನು ಅದೇ ರೀತಿ ಲ್ಯಾವೆಂಡರ್ ಆಯಿಲ್ ಮಿಶ್ರಣ ಮಾಡಿದ ನೀರಿನಿಂದ ಸ್ನಾನ ಮಾಡೋದು. ರಾತ್ರಿ ಮಲಗೋ ಸಂದರ್ಭದಲ್ಲಿ ಸ್ವಲ್ಪ ಹೊತ್ತಿನ ಮುಂಚೆ ಒಗರು ಬೆಚ್ಚಗಿನ ನೀರಿನಲ್ಲಿ 4-5 ಹನಿಗಳಷ್ಟು ಲ್ಯಾವೆಂಡರ್ ಆಯಿಲ್ನ ಮಿಶ್ರಣ ಮಾಡಿ ಅಂತಹ ಸುಗಂಧಭರಿತ ನೀರಿನಿಂದ ಸ್ನಾನ ಮಾಡೋದ್ರಿಂದ ಒಳ್ಳೆಯ ತಾಜಾತನ ನಿಮ್ಮಲ್ಲಿ ಮನೆ ಮಾಡುತ್ತೆ ಮತ್ತು ರಾತ್ರಿಯ ಸಮಯದಲ್ಲಿ ಒಳ್ಳೆಯ ನಿದ್ರೆ ನಿಮಗೆ ಬರುತ್ತೆ. ವಿಶೇಷವಾಗಿ ಮಧ್ಯ ವಯಸ್ಸಿನ ಮಹಿಳೆಯರು ಮತ್ತು ಹೃದಯದ ಕಾಯಿಲೆಗಳನ್ನು ಒಳಗೊಂಡಿರೋ ಜನರು ಈ ತಂತ್ರವನ್ನು ಅನುಸರಿಸಿಕೊಂಡು ತಮ್ಮ ನಿದ್ರಾಹೀನತೆ ಸಮಸ್ಯೆಯಿಂದ ಹೊರಬರ್ಬೋದು. ಮತ್ತಿನ್ನೊಂದು ಅಂದರೆ ಧ್ಯಾನ ಮಾಡೋದು. ನಿದ್ರಾಹೀನತೆ ಸಮಸ್ಯೆಯಿಂದ ನಿದ್ರೆಗೆ ಭಂಗ ಬಂದಿದ್ರೆ ಅದಕ್ಕೆ ಸುಲಭವಾಗಿ ಪರಿಹಾರವಾಗಿ ಬೆಳಗ್ಗೆ ಹಾಗೂ ಸಂಜೆ ಧ್ಯಾನ ಮಾಡೋ ಅಭ್ಯಾಸವನ್ನು ಮಾಡಿಕೊಂಡು ಈ ತೊಂದರೆಯಿಂದ ಹೊರಗೆ ಬರ್ಬೋದು. ನಿದ್ರೆಯ ಗುಣಮಟ್ಟ ಇದರಿಂದ ಹೆಚ್ಚಾಗೋದು ಮಾತ್ರವಲ್ಲದೆ ರಾತ್ರಿಯ ಸಮಯದಲ್ಲಿ ಮಧ್ಯ ಮಧ್ಯ ಎಚ್ಚರವಾಗೋ ಸಾಧ್ಯತೆ ತಪ್ಪುತ್ತೆ. ಇನ್ನು ನಾವು ಗಮನಿಸಬೇಕಾದ ವಿಚಾರ ಏನು ಅಂದರೆ, ರಾತ್ರಿ ಮಲಗೋ ಸುಮಾರು ಅರ್ಧ ಗಂಟೆ ಮುಂಚೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಆಫ್ ಮಾಡಿ ಕಣ್ಮುಚ್ಚಿ ಮಲಗಿ. ಸಾಧ್ಯವಾದರೆ ನಿಮ್ಮ ಎರಡು ಕಣ್ಣುಗಳನ್ನು ಮುಚ್ಚಿ ಹೆಚ್ಚಿದ ಸೌತೆಕಾಯಿ ಚೂರುಗಳನ್ನು ಕಣ್ಣಿನ ಮೇಲ್ಭಾಗದಲ್ಲಿ ಇಟ್ಕೊಂಡು ಮಲಗಿ. ಇದರಿಂದ ಕ್ರಮೇಣವಾಗಿ ನಿಮ್ಮ ನಿದ್ರೆಯ ಗುಣಮಟ್ಟ ಹೆಚ್ಚಾಗುತ್ತೆ. ಅಂದಹಾಗೆ ನೀವು ಕೂಡ ನಿದ್ರಾಹೀನತೆಯಿಂದ ಏನಾದರೂ ಬಳಲ್ತಾ ಇದ್ದೀರಾ? ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೇ ವಿಡಿಯೋಗೊಂದು ಲೈಕ್ ಕೊಟ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.